Gruhalakshmi ಹಣ ಬಂದಿಲ್ಲ ಮೂರ್ನಾಲ್ಕು ತಿಂಗಳಿಂದ.
ಸುಮಾರು ಎರಡು ಮೂರು ತಿಂಗಳಿಂದ ಬಂದಿಲ್ಲ ಮೇಡಮ್.
ಇಲ್ಲ, ಎರಡು ತಿಂಗಳ ಬಂದಿಲ್ಲ, ಮೂರು ತಿಂಗಳ ಅಲ್ಲ, ಎರಡು ತಿಂಗಳ ಬಂದಿಲ್ಲ.
ಯಾವಾಗ ಬಿಡುಗಡೆ ಆಗ್ಬೋದು?
ಸೆಪ್ಟೆಂಬರ್ ಅಕ್ಟೋಬರ್ ಎರಡು ತಿಂಗಳ ಬಂದಿಲ್ಲ. ಆದಷ್ಟು ಬೇಗನೆ ಅದನ್ನು ಬಿಡುಗಡೆ ಮಾಡ್ತೀವಿ. ಈಗ ಏನಾಗುತ್ತೆ ತಮಗೂ ಗೊತ್ತಿದೆ, ನಮ್ಮ ಗೃಹಲಕ್ಷ್ಮಿ ಯೋಜನೆಯನ್ನು ಕಾಪಿ ಮಾಡಿಕೊಂಡು ಪ್ರತಿ ಕಡೆ ಬಿ ಜೆ ಪಿಯವರು ಚುನಾವಣೆ ಎದುರಿಸ್ತಾ ಇದ್ದಾರೆ. ಚುನಾವಣೆ ನಮ್ಮನ್ನೇ ಕಾಪಿ ಮಾಡ್ಕೊಂಡು ಕರ್ನಾಟಕ ರೋಲ್ ಮಾಡೆಲ್ ಅಂತ ಇಟ್ಕೊಂಡು ಎಲ್ಲ ಕಡೆ ಹೋಗ್ತಾ ಇದ್ದಾರೆ. ಆದರೆ ಕರ್ನಾಟಕನೇ ರೋಲ್ ಮಾಡೆಲ್ ಇದ್ದಂಥ ಸಂದರ್ಭದಲ್ಲಿ ಕೊಟ್ಟ ಭಾಷೆಯನ್ನು ಖಂಡಿತವಾಗ್ಲೂ ಉಳಿಸ್ಕೊಳ್ತೀವಿ. ಸೆಪ್ಟೆಂಬರ್ ಅಕ್ಟೋಬರ್ ಹಣವನ್ನು ಅತಿ ಶೀಘ್ರದಲ್ಲೇ
ಯಾಕೆ ಡಿಲೇ ಆಗುತ್ತೆ ಮೇಡಮ್? ಪ್ರತಿ ತಿಂಗಳು ಮಂತ್ಲಿ ಬರಲ್ಲ ಮೇಡಮ್.
ಒಂದು ತಿಂಗಳಿಗೆ ಸುಮಾರು ಎರಡೂವರೆ ಸಾವಿರ ಕೋಟಿ ರೂಪಾಯಿ ಹಣವನ್ನು ನಾವು ಹಾಕ್ತೀವಿ.
ಮಾಡೋಣ.
ಎರಡೂವರೆ ಸಾವಿರ ಕೋಟಿ ಹಣವನ್ನು. ಸೊ ಎಲ್ಲ ರೀತಿಯಾದಂಥ ಯೋಜನೆಗಳಿಗೆ ಹಣವನ್ನು ಹೊಂದಿಸ್ತೀವಿ. ಗೃಹಲಕ್ಷ್ಮಿಯರಿಗೆ ಕೊಟ್ಟಂಥ ಮಾತನ್ನು ಉಳಿಸ್ಕೊಂಡು ಹಾಕ್ತೀವಿ.
ಈ ಕಡೆ ಯಾವ ಟೈಮ್ ಕೊಟ್ಟಿದ್ದೀನಿ ನೀನು?
ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಕಾರ್ಡ್ ಫುಲ್ ಆಯ್ತು
ಹಾಂ
ಬಟ್ ಇದ್ರ ಅರ್ಥ ನಾವು ಯೋಜನೆಯ
ಕಣೆ.
ಹಾಂ
ಹಿಂದೆ ಅಥವಾ ನಾವು ಅದನ್ನ ನಿಷ್ಕಾಳಜಿ ಮಾಡ್ತಾ ಇದ್ದೀವಿ ಅಂತ. ನಮಗೆ ತುಂಬಾ ಕಾಳಜಿ ಇದೆ.
ಮನೆ ರಜಾ ಯಾವ ಫ್ರೇಮ್ ಕೊಟ್ಟಿದ್ದೀನಿ ನೀನು?
ಅದಕ್ಕೋಸ್ಕರ ಅದರ ಮುಂದುವರೆದಂಥ ಭಾಗ ಗೃಹಲಕ್ಷ್ಮಿ ಮಲ್ಟಿಪರ್ಪಸ್ ಕೋಆಪರೇಟಿವ್ ಬ್ಯಾಂಕ್ನ ಕೂಡ ನಾವು ಮಾಡ್ತೀವಿ.
ಹಾಂ,
ಸಂಪುಟ ಸಚಿವ ಸ್ಥಾನ ಈಗ ಇದಾಗ್ತಾರೆ ಮೇಡಮ್, ನೀವೇನಾರ ಬೇರೆ ಖಾತೆ ಕೇಳಿದ್ರೆ?
ಮೇಡಮ್, ಇವಾಗ ಈ ಕಡೆ ತಗೋ ಮೇಲೆ ಫ್ರೇಮ್ ಹೋಗ್ಬರ.
ಬಹಳ ಸಂತೋಷದಿಂದ ಈ ಖಾತೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಏನೇ ಇದ್ರು ಹೈಕಮಾಂಡ್ ನಿರ್ಣಯ. ನಾವು ಖಾತೆ ಬೇರೆ ಕೊಡಿ ಅಥವಾ ನಾವು ಮಂತ್ರಿ ನಥಿಂಗ್, ಅದೆಲ್ಲ ನಾವು ಮಾತಾಡ್ತೀವಿ. ಬಹಳಷ್ಟು ಶಿಸ್ತಿನ ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾಗಿ ಇಲ್ಲಿ ಮಟ್ಟ ನಾನು ಬಂದಿದ್ದೀನಿ. ಸೊ ನಮ್ಮ ಹೈಕಮಾಂಡ್ ತೀರ್ಮಾನ ನಮಗೆ
ಸುಮ್ಮನೆ ಮಾತ.
ಮೇಡಮ್, ಕೊಪ್ಪಳದಲ್ಲಿ ಕೊಪ್ಪಳದಲ್ಲಿ
ಈಗ ರಾಜಣ್ಣ ರಾಜಣ್ಣವರು ಒಂದು ಮಾತು ಹೇಳಿದ್ರು ಮೇಡಮ್, ಮಹಿಳೆಯರು ಗೃಹಲಕ್ಷ್ಮಿ ಹಣ ಆಗಿರ್ಬೋದು ಅಥವಾ ಗ್ಯಾರಂಟಿಗಳನ್ನ ಬಳಸ್ಕೊಂಡು ಕೂಡ ಲೋಕಸಭೆಯಲ್ಲಿ ನಮಗೆ ಮತ ಹಾಕ್ಲಿಲ್ಲ ಅನ್ನುವಂಥದ್ದು.
ಅಣ್ಣ ಅಣ್ಣ ಡೌನ್ ಮಾಡು, ಡೌನ್ ಮಾಡು.
ಬಿಜೆಪಿ ಮತ ಹಾಕಿಲ್ಲ ಅನ್ನೋದು.
ನೋಡಿ, ರಾಜಣ್ಣ ಸರ್ ಅವರು ಯಾವ ಅರ್ಥದಲ್ಲಿ ಮಾತನಾಡಿದ್ದಾರೆ ಬಹುಶಃ ಇದಕ್ಕೆ ಉತ್ತರ ಅವ್ರ ಕಡೆ ನೀವು ಕೇಳಿದ್ರೆ ಸಿಕ್ಕತ್ತೆ. ಅವ್ರು ಮಾತಾಡಿದ್ದಾರೆ ನೀವು ಹೇಳಿ ಅಂತಂದ್ರೆ ನಾನು ಅದಕ್ಕೆ
ಇಲ್ಲ, ಗೃಹಲಕ್ಷ್ಮಿನ ಆ ಥರದ ಯೋಜನೆಗಳನ್ನ ಬಳಸ್ಕೊಂಡು ಕಾಂಗ್ರೆಸ್ ಕೈ ಹಿಡಿಲಿಲ್ವಾ?
ಅದನ್ನ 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 ಅವ್ರನ್ನ ಕೇಳಿದ್ರೆ ಸೂಕ್ತವಾದಂತ ಉತ್ತರ ಸಿಗುತ್ತೆ.
ಮೇಡಮ್, ಈಗ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಯಾವಾಗ ಅವರು ಅಲಂಕರಿಸಬಹುದು ಮುಖ್ಯಮಂತ್ರಿಯಾಗಿ, ಯಾವಾಗ ಒಂದು ಒಂದು ನಿರೀಕ್ಷೆ ಇದೆಯಾ ಮೇಡಮ್?
ನಾನು ಒಂದೇ ಮಾತನ್ನ ಯಾವಾಗಿದ್ರು ಹೇಳ್ತೀನಿ, ನಾನು ಪಕ್ಷದ ಸಾಮಾನ್ಯ ಕಾರ್ಯಕರ್ತೆ.
ಓಕೆ.
ಪಕ್ಷ ಏನ್ ಹೇಳುತ್ತೋ ಶಿಸ್ತಿನ ಸಿಪಾಯಿಯಾಗಿ ನಾವು ಕೇಳ್ತೀವಿ. ಅವ್ರು ಇವತ್ತಾಗ್ತಾರೋ ಅವ್ರು ನಾಳೆ ಆಗ್ತಾರೋ ಅದೆಲ್ಲ ಹೈಕಮಾಂಡ್ ಬಿಟ್ಟಂತ.
ಮೇಡಮ್, ಇವತ್ತು ಕಾರ್ಯಕ್ರಮ.
ನವೆಂಬರ್ ಇಪ್ಪತ್ತೆಂಟಕ್ಕೆ ನವೆಂಬರ್ ತಿಂಗಳಲ್ಲಿ ನಾವು ಅಂಗನವಾಡಿಯನ್ನ ಶುರು ಮಾಡ್ತೀವಿ ಅಂತ ಇದ್ದೀವಿ. ಕರ್ನಾಟಕ ರಾಜ್ಯಾದ್ಯಂತಲೇ ಅಂಗನವಾಡಿಗಳು ಶುರುವಾಗುತ್ತೆ. ನಾವು ದಿವಂಗತ ಇಂದಿರಾ ಗಾಂಧೀಜಿಯವರು ಹತ್ತೊಂಬತ್ತು ನೂರ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡಿದ್ರು ಟಿ ನರಸೀಪುರ ಮೈಸೂರಿನಲ್ಲಿ.
ಈಗ ಹೆಂಗೆ ನೋಡೋದು ನೀನು?
ಸೊ ಆ ಥರ ಒಂದು ಅಂಗವಾಗಿ ಐವತ್ತು ವರ್ಷದ ಸುವರ್ಣ ಮಹೋತ್ಸವವನ್ನು ಇಪ್ಪತ್ತೆಂಟನೇ ತಾರೀಕು ಪ್ಯಾಲೇಸ್ ಗ್ರೌಂಡ್ನಲ್ಲಿ ನಮ್ಮ ಇಲಾಖೆ ವತಿಯಿಂದ I C D S
ಕೆಳ ಕೆಳಗೆ
ಅದನ್ನ ಮೇಲ್ಗಡೆ ಕೆಳಗೆ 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 ಮೇಲ್ಗಡೆ ಅದು
ಕಾರ್ಯಕ್ರಮವನ್ನ ಮಾಡಲಿಕ್ಕೆ, ಆಯೋಜನೆ ಮಾಡಲಿಕ್ಕೆ ನಾವು ಇದನ್ನ ಮಾಡಿದ್ದೀವಿ. ಸೊ ಅದಕ್ಕೋಸ್ಕರ ಪೂರ್ವಭಾವಿಯಾಗಿ ಏನು ಬ್ಯಾಂಗ್ಳೂರ ಹತ್ತ ಹತ್ರ ಇರುವಂಥ ಒಂದು ಹತ್ತು ಜಿಲ್ಲೆಗಳಿಗೆ ನಾನು ಟೂರ್ ಮಾಡಿ ಸೊ ಅವ್ರನ್ನೆಲ್ಲರಿಗೂ ಕೂಡ ಆ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಆಹ್ವಾನ ಮಾಡ್ತಾ ಇದ್ದೀನಿ.
ಗೊತ್ತಾಯ್ತು. ಕೇಬಲ್ ಹಾಕ್ತಾರ
ಯಾಕಂದ್ರೆ ಇದು ಬರೀ ಒಂದು ಸಂಭ್ರಮ ಆಚರಣೆ ಅಲ್ಲ.
ರಾಕಿ ಲೋಗೋ ಹಿಟ್ ಮಾಡು.
ಐವತ್ತು ವರ್ಷದ ಹಿಂದಿನ ಏನು ವಾಕ್ಯ ಗೋಷ್ಠಿ ಇತ್ತು, ಇನ್ನು ಮುಂದೆ ಐವತ್ತು ವರ್ಷಕ್ಕೆ I C D S ಕಾರ್ಯಕ್ರಮ ಆಗಿರಬಹುದು, ಇಂದಿರಾ ಗಾಂಧೀಜಿಯವರ ಕನಸನ್ನ ಯಾವ ರೀತಿ ತೆಗೆದುಕೊಂಡು ಹೋಗ್ಬೇಕನ್ನುವಂಥ ಕೆಲವೊಂದು ಯೋಜನೆಗಳನ್ನ ಅವತ್ತು ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಸೊ ಇಪ್ಪತ್ತೆಂಟನೇ ತಾರೀಕು ನಮ್ಮ ಇಲಾಖೆಗೆ ಬಹಳ ಮುಖ್ಯವಾದಂಥ ದಿನ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ರಾಕಿ, ತಲೆ ಒಂಚೂರು ಲೆಫ್ಟಿಗೆ. ಈಗ ಅಕ್ಕಪಡೆ ಅಂತ ಮಾಡಿದ್ರೆ ಅದು ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ?
ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸ್ತದೆ ಪ್ರತಿಯೊಂದು ಜಿಲ್ಲೆಯಲ್ಲಿ, ಅದರಲ್ಲೂ ಕೂಡ ಸಿಟಿ ಹೆಡ್ ಕ್ವಾರ್ಟರ್ಸ್ನಲ್ಲಿ ನಾವು ಅಕ್ಕ ಪಡೆಯನ್ನ, ಅಂದರೆ ಒಂದು ಹತ್ತು ಜನ ಮಹಿಳೆಯರಿರುವಂಥ ಒಂದು ಪಡೆ, ಅದರಲ್ಲಿ ಇಬ್ಬರು ಕಾನ್ಸ್ಟೇಬಲ್, ಮಹಿಳಾ ಕಾನ್ಸ್ಟೇಬಲ್, ಗೃಹ ಇಲಾಖೆಯ ಸಹಯೋಗದೊಂದಿಗೆ ನಾವು ನಮ್ಮ ಇಲಾಖೆ ಎರಡು ಸೇರಿಸ್ಕೊಂಡು ನಾವು ಇದನ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ಐದು ಜನ ಎನ್ ಸಿ ಸಿ ಅವರು ಇರ್ಬೋದು ಅಥವಾ ಹೋಮ್ ಗಾರ್ಡ್ಸ್ ಮಹಿಳೆಯರನ್ನ ಪೊಲೀಸ್ ಇಲಾಖೆಯವರು ರೆಕ್ರೂಟ್ ಮಾಡ್ತಾರೆ. ಅವ್ರಿಗೊಂದು ವೆಹಿಕಲ್ ಕೊಡ್ತೀವಿ, ಒಬ್ಬರು ಡ್ರೈವರ್ ಇರ್ತಾರೆ, ಅವ್ರಿಗೆಲ್ಲ ರೀತಿಯಾದಂಥ ಟ್ರೈನಿಂಗ್ಗಳನ್ನ ಕೊಡ್ತೀವಿ.
ರಾಕಿ, ಇನ್ನೊಂಚೂರು ತಲೆ ಹಾಂ ಹಂಗಿಟ್ಕೊ.
ಸ್ಕೂಲ್ಗಳು, ಕಾಲೇಜುಗಳು, ಮದುವೆ ಸ್ಥಳಗಳ ಹತ್ರ ಇರ್ಬೋದು, ಮಹಿಳಾ ಹಾಸ್ಟೆಲ್ಗಳಿರ್ಬೋದು, ಫಿಲ್ಮ್ ಥಿಯೇಟರ್ಗಳ ಹತ್ರ ಇರ್ಬೋದು, ಗಾರ್ಡನ್ ಹತ್ರ ಇರ್ಬೋದು, ದೇವಸ್ಥಾನ ಹತ್ರ, ಜಾತ್ರೆ ಅಥವಾ ಮನೆಯಲ್ಲಿ ಅನೇಕ ರೀತಿಯಾದಂಥ ದೌರ್ಜನ್ಯ ಮಕ್ಕಳ ಮೇಲೆ, ಮಹಿಳೆಯರ ಮೇಲೆ ನಡೀತಾ ಇರುತ್ತೆ.
ಪ್ರೆಸ್ ಮಾಡಬೇಡ.
ಈಗ ಪಾರ್ಕ್ನಲ್ಲಿ ಚುಡಾಯಿಸ್ತಾ ಇರ್ತಾರೆ, ಕಾಲೇಜ್ ಎದುರುಗಡೆ ಚುಡಾಯಿಸ್ತಾ ಇರ್ತಾರೆ ರೋಡ್ ರೋಮಿಯೋಗಳು ಅಂತ ಸುಮಾರು. ಸೊ ಅವರು ಎಲ್ಲಿ ಅವರ ಅಣ್ಣ ತಮ್ಮಂದ್ರ ಹತ್ರ ಹಂಚ್ಕೊಳ್ಳಿಕ್ಕೆ ಆಗೋದಿಲ್ಲ ಹೆಣ್ಮಕ್ಳಿಗೆ, ಅಥವಾ ಮನೆಯಲ್ಲೇ ದೌರ್ಜನ್ಯ ಆದ್ರೂ ಕೂಡ ಎಲ್ಲೋ ಮರ್ಯಾದೆಗೆ ಹೆದರಿ ಸುಮ್ಮನೆ ಇರ್ತಾ ಇರ್ತಾರೆ.
ಯಾಕಣ್ಣ ಮೇಲ್ಗಡೆ?
ಬಟ್ ಈ ಅಕ್ಕ ಪಡೆ ವಿಶೇಷವಾದಂಥ ಒಂದು ಕಮಾಂಡೋ ಡ್ರೆಸ್ನಲ್ಲಿ ಗಸ್ತು ತಿರುಗ್ತಾ ಇರುವಂಥ ಸಂದರ್ಭದಲ್ಲಿ ಏನು ಈ ಪೊಲೀಸ್ ಇಲಾಖೆಯದೇ ಒಂದು ನಂಬರ್ ಇದೆ, ಆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿದ್ರೆ ಅವರ ಹೆಸರನ್ನಾಗ್ಲಿ ಅವರ ಇದನ್ನಾಗ್ಲಿ ವಿಳಾಸವನ್ನಾಗ್ಲಿ ಗೌಪ್ಯವಾಗಿ ಇಟ್ಕೊಂಡು ತತ್ಕ್ಷಣನೇ ಅವರ ಒಂದು ರೆಸ್ಕ್ಯೂಗೆ ನಾವು ಹೋಗ್ತೀವಿ. ಸೊ ಬಹಳ ವಿಶೇಷವಾದಂಥ ಬಹಳಷ್ಟು ನೇಚರ್ ಇದೆ ಈ ಅಕ್ಕ ಪಡೆ. ಸೊ ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ. ಮತ್ತೆ ಏನು ಕ್ರೈಮ್ಗಳಾಗ್ತವೆ ಅದನ್ನು ಪ್ರಿವೆಂಟ್ ಮಾಡಲಿಕ್ಕೆ, ಅದರಲ್ಲೂ ಸ್ಪೆಷಲಿ ಸೈಬರ್ ಕ್ರೈಮ್ಗಳು ಇತ್ತೀಚಿನ ದಿನದಲ್ಲಿ ಈ ಅಕ್ಕ ಪಡೆಯ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಮಹಿಳೆಯರು ಇತ್ತೀಚಿನ ದಿನದಲ್ಲಿ ಮತ್ತು ಮಕ್ಕಳು, ಕಾಲೇಜ್ ಮಕ್ಕಳು, ಸ್ಟೂಡೆಂಟ್ಗಳು ಸೈಬರ್ ಕ್ರೈಮ್ಗೆ ಬಹಳಷ್ಟು ಬಲಿ ಆಗ್ತಾ ಇದ್ದಾರೆ, ಆನ್ಲೈನ್ ಇದಕ್ಕೆ ಬಹಳಷ್ಟು ಬಲಿ ಆಗ್ತಾ ಇದ್ದಾರೆ. ಅದನ್ನ ಪ್ರಿವೆಂಟ್ ಮಾಡ್ಲಿಕ್ಕೆ ನಮ್ಮ ಮೇನ್ ಫೋಕಸ್.
ಮೇಡಮ್, ತುಮಕೂರು ಜಿಲ್ಲೆಯಲ್ಲಿ ಸುಮಾರು ಏಳ್ನೂರಕ್ಕೂ ಹೆಚ್ಚು ಅಂಗನವಾಡಿಗಳಿಗೆ ಸ್ವಂತ ಕಟ್ಟಡಗಳೇ ಇಲ್ಲ ಮೇಡಮ್.
ಮೇಡಮ್
ಎಲ್ಲ ಬಾಡಿಗೆ ಕಟ್ತಾವೆ ನಾವು.
ಬಾಳೆಲ್ಲ ಬಾಡಿಗೆ ಕಟ್ಟೋದು ನಡೀತಾ ಇದೆ, ಮೂಲಭೂತ ಸೌಕರ್ಯಗಳಿಲ್ಲ, ಕೊರತೆ, ಈ ಥರ ಸಮಸ್ಯೆಗಳಿದೆ ಮೇಡಮ್.
ಈಗಾಗಲೇ ಕಟ್ಟಿರೋದು ಕೂಡ ಹಸ್ತಾಂತರ ಆಗ್ತಾ ಇಲ್ಲ, ತುಂಬ ಡಿಲೇ ಆಗ್ತಾ ಇದೆ.
ನೋಡಿ, ಸುಮಾರು ನಮ್ಮ ರಾಜ್ಯದಲ್ಲಿ ಅರವತ್ತೊಂಬತ್ತು ಸಾವಿರ ಐನೂರು ಚಿಲ್ಲರೆ ಅಂಗನವಾಡಿ ನಾವು ನಡೆಸ್ತಾ ಇದ್ದೀವಿ. ಅದರಲ್ಲಿ ಐವತ್ತು ಸಾವಿರ ಸ್ವಂತ ಕಟ್ಟಡದಲ್ಲಿ ನಾವು ಅಂಗನವಾಡಿಗಳನ್ನ ನಡೆಸ್ತಾ ಇದ್ದೀವಿ. ಇಡೀ ದೇಶದಲ್ಲಿನೇ, ನಾನು ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ, ಇಡೀ ದೇಶದಲ್ಲಿನೇ ಐವತ್ತು ಸಾವಿರ ಸ್ವಂತ ಕಟ್ಟಡಗಳು ಅಂಗನವಾಡಿಗಳಿರೋದು ಕರ್ನಾಟಕ ರಾಜ್ಯದಲ್ಲಿ ಮಾತ್ರ. ಪ್ರತಿ ವರ್ಷ ಎರಡು ಸಾವಿರ ಅಂಗನವಾಡಿಗಳನ್ನ ಕಟ್ಟಲಿಕ್ಕೆ ನಾವು ಕ್ರಿಯಾ ಯೋಜನೆ ಮಾಡ್ತೀವಿ.
ನಾನು ಮಂತ್ರಿ ಆದಮೇಲೆ ಇಲ್ಲಿಯವರೆಗೆ ಎರಡೂವರೆ ಸಾವಿರ ಅಂಗನವಾಡಿ, ಹೊಸ ಅಂಗನವಾಡಿಗಳನ್ನು ಸ್ಯಾಂಕ್ಷನ್ ಮಾಡಿ ಈಗಾಗಲೇ ಕಟ್ಟಡಗಳು ಕೆಲವು ಮುಕ್ತಾಯದ ಹಂತದಲ್ಲಿದ್ದಾವೆ, ಕೆಲವು ಆಗಲೇ ಮುಗ್ದಿದ್ದಾವೆ. ಸೊ ಮುಂಬರುವಂಥ ದಿನದಲ್ಲಿ ಹಂತ ಹಂತವಾಗಿ ನಾವು ಅವನ್ನು ಕೂಡ ಮಾಡ್ತೀವಿ. ಮತ್ತು ಇತ್ತೀಚಿನ ಎರಡು ವರ್ಷದಲ್ಲಿ ಮಳೆ ತುಂಬ ಆಗಿದೆ, ತಮಗೂ ಎಲ್ಲರಿಗೂ ಗೊತ್ತಿದೆ.
ರಾಕಿ ತಲೆ.
ಯಾವ್ದು ಕ್ಯಾಮ್ರಾ?
ಬಹಳಷ್ಟು ಅಂಗನವಾಡಿಗಳು, ಬಹಳಷ್ಟು ಶಿಥಿಲಾವಸ್ಥೆ ಇರುವಂಥ ಅಂಗನವಾಡಿಗಳನ್ನು ಕೂಡ ನಾವು ರಿಪೇರಿಗೆ ಈಗಾಗಲೇ ತೆಗೆದುಕೊಂಡಿದ್ದೀವಿ. ಅದರಲ್ಲೂ ಡಿ ಸಿ ಅವರ ಒಂದು ಏನು ಎಸ್ ಡಿ ಆರ್ ಎಫ್ ಅಂತ ಏನು ಒಂದು ಫಂಡ್ ಇರುತ್ತೆ, ಸೊ ಅದರಲ್ಲೂ ಕೂಡ ರಿಪೇರಿಗೆ ನಾವು ಈಗಾಗಲೇ ಮಾಡಲಿಕ್ಕೆ ನಾವು ಅವ್ರಿಗೆ ಕೂಡ ಆದೇಶವನ್ನು ಕೊಟ್ಟಿದ್ದೀವಿ.
ಕೇಳ್ತಿರಲ್ಲ, ಕೇಳ್ತಿರ್ಬಲ್ಲ ಸುಮ್ಮನೆ. Gruhalakshmi ಹಣ ಬಂದಿಲ್ಲ ಮೂರ್ನಾಲ್ಕು ತಿಂಗಳಿಂದ.
ಸುಮಾರು ಎರಡು ಮೂರು ತಿಂಗಳಿಂದ ಬಂದಿಲ್ಲ ಅನ್ನೋದು.
ಇಲ್ಲ, ಎರಡು ತಿಂಗಳ ಬಂದಿಲ್ಲ, ಮೂರು ತಿಂಗಳ ಅಲ್ಲ, ಎರಡು ತಿಂಗಳ ಬಂದಿಲ್ಲ.
ಯಾವಾಗ ಬಿಡುಗಡೆ ಆಗ್ಬೋದು?
ಸೆಪ್ಟೆಂಬರ್ ಅಕ್ಟೋಬರ್ ಎರಡು ತಿಂಗಳ ಬಂದಿಲ್ಲ. ಆದಷ್ಟು ಬೇಗನೆ ಅದನ್ನು ಬಿಡುಗಡೆ ಮಾಡ್ತೀವಿ. ಈಗ ಏನಾಗುತ್ತೆ ತಮಗೂ ಗೊತ್ತಿದೆ, ನಮ್ಮ ಗೃಹಲಕ್ಷ್ಮಿ ಯೋಜನೆಯನ್ನು ಕಾಪಿ ಮಾಡಿಕೊಂಡು ಪ್ರತಿ ಕಡೆ ಬಿ ಜೆ ಪಿಯವರು ಚುನಾವಣೆ ಎದುರಿಸ್ತಾ ಇದ್ದಾರೆ. ಚುನಾವಣೆಯಲ್ಲಿ ನಮ್ಮನ್ನೇ ಕಾಪಿ ಮಾಡ್ಕೊಂಡು ಕರ್ನಾಟಕ ರೋಲ್ ಮಾಡೆಲ್ ಅಂತ ಇಟ್ಕೊಂಡು ಎಲ್ಲ ಕಡೆ ಹೋಗ್ತಾ ಇದ್ದಾರೆ. ಆದರೆ ಕರ್ನಾಟಕನೇ ರೋಲ್ ಮಾಡೆಲ್ ಇದ್ದಂಥ ಸಂದರ್ಭದಲ್ಲಿ ಕೊಟ್ಟ ಭಾಷೆಯನ್ನು ಖಂಡಿತವಾಗ್ಲೂ ಉಳಿಸ್ಕೊಳ್ತೇವೆ. ಸೆಪ್ಟೆಂಬರ್ ಅಕ್ಟೋಬರ್ ಹಣವನ್ನು ಅತಿ ಶೀಘ್ರದಲ್ಲೇ
ಯಾಕೆ ಡಿಲೇ ಆಗುತ್ತೆ ಅನ್ನೋದು, ಪ್ರತಿ ತಿಂಗಳು ಮಂತ್ಲಿ ಬರಲ್ಲ ಅನ್ನೋದು.
ಒಂದು ತಿಂಗಳಿಗೆ ಸುಮಾರು ಎರಡೂವರೆ ಸಾವಿರ ಕೋಟಿ ರೂಪಾಯಿ ಹಣವನ್ನು ನಾವು ಹಾಕ್ತೀವಿ, ಎರಡೂವರೆ ಸಾವಿರ ಕೋಟಿ ಹಣವನ್ನು. ಸೊ ಎಲ್ಲ ರೀತಿಯಾದಂಥ ಯೋಜನೆಗಳಿಗೆ ಹಣವನ್ನು ಹೊಂದಿಸ್ಬೇಕು. ಗೃಹಲಕ್ಷ್ಮಿಯರಿಗೆ ಕೊಟ್ಟಂಥ ಮಾತನ್ನು ಉಳಿಸ್ಕೊಂಡು ಹಾಕ್ತೀವಿ.
ಈ ಕಡೆ ಯಾವ ಫ್ರೇಮ್ ಕೊಟ್ಟಿದ್ದೀನಿ ನೀನು?
ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ.
ಕಾರ್ಡ್ ಫುಲ್ ಆಯ್ತು
ಹಾಂ
ಅದ್ರ ಅರ್ಥ ನಾವು ಯೋಜನೆಯ
ಕಣೆ.
ಹಾಂ
ಹಿಂದೆ ಅಥವಾ ನಾವು ಅದನ್ನ ನಿಷ್ಕಾಳಜಿ ಮಾಡ್ತಾ ಇದ್ದೀವಿ ಅಂತ. ನಮಗೆ ತುಂಬಾ ಕಾಳಜಿ ಇದೆ,
ಮನೆ
ಫೋನ್ ಆಫ್
ಅದಕ್ಕೋಸ್ಕರ ಅದರ
ರಜಾ ಯಾವ ಫ್ರೇಮ್
ಮಾಡ್ಕೊಳಮ್ಮ.
ಮುಂದುವರೆದಂಥ ಭಾಗ Gruhalakshmi multipurpose cooperative bank ಇಂದ ಕೂಡ ನಾವು ಮಾಡ್ತೀವಿ.
ಕೊಟ್ಟಿದ್ದೀನಿ ನೀನು? ಹ್ಞೂ
ಸಂಪುಟ ಸಚಿವ ಸ್ಥಾನ ಈಗ ಇದಾಗ್ತಾರೆ ಮೇಡಮ್, ನೀವೇನಾರ ಬೇರೆ ಖಾತೆ ಕೇಳಿದ್ರೆ?
ಬಾ ಈ ಕಡೆ ತಗೋ, ಮೇಲೆ ಕೈ ನೋವು ಬರೋದು.
ಬಹಳ ಸಂತೋಷದಿಂದ ಈ ಖಾತೆಯಲ್ಲಿ ಕೆಲಸ ಮಾಡ್ತೀನಿ. ಏನೇ ಇದ್ರು ಹೈಕಮಾಂಡ್ ನಿರ್ಣಯ. ನಾವು ಖಾತೆ ಬೇರೆ ಕೊಡಿ ಅಥವಾ ನಾವು ಮಂತ್ರಿ ನಥಿಂಗ್, ಅದೆಲ್ಲ ನಾವು ಮಾತಾಡ್ಕೊಂಡು ಬಹಳಷ್ಟು ಶಿಸ್ತಿನ ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾಗಿ ಇಲ್ಲಿ ಮಟ್ಟ ನಾನು ಬಂದಿದ್ದೀನಿ. ಸೊ ನಮ್ಮ ಹೈಕಮಾಂಡ್ ತೀರ್ಮಾನ ನಮಗೆ
ಮೇಡಮ್, ಕೊಪ್ಪಳದಲ್ಲಿ ಕೊಪ್ಪಳದಲ್ಲಿ ಅವರು ಒಂದು ಮಾತು ಹೇಳಿದ್ರು ಮೇಡಮ್, ಮಹಿಳೆಯರು ಗೃಹಲಕ್ಷ್ಮಿ ಹಣ ಆಗಿರ್ಬೋದು ಅಥವಾ ಗ್ಯಾರಂಟಿಗಳನ್ನ ಬಳಸ್ಕೊಂಡು
ರಾಜಣ್ಣ
ಅಣ್ಣ ಅಣ್ಣ ಡೌನ್ ಮಾಡು, ಡೌನ್ ಮಾಡು.
ಕೂಡ ಲೋಕಸಭೆಯಲ್ಲಿ ನಮಗೆ ಮತ ಹಾಕ್ಲಿಲ್ಲ ಅನ್ನುವಂಥದ್ದು.
ಬಿಜೆಪಿ ಅವ್ರು ಮತ ಹಾಕಿಲ್ಲ ಅನ್ನೋದು.
ನೋಡಿ, ರಾಜಣ್ಣ ಸರ್ ಅವರು ಯಾವ ಅರ್ಥದಲ್ಲಿ ಮಾತನಾಡಿದ್ದಾರೆ ಬಹುಶಃ ಇದಕ್ಕೆ ಉತ್ತರ ಅವ್ರ ಕಡೆ ನೀವು ಕೇಳಿದ್ರೆ ಸಿಕ್ಕತ್ತೆ. ಅವ್ರು ಮಾತಾಡಿದ್ದಾರೆ ನೀವು ಹೇಳಿ ಅಂತಂದ್ರೆ ನಾನು ಅದಕ್ಕೆ
ಇಲ್ಲ, ಗೃಹಲಕ್ಷ್ಮಿನ ಆ ಥರದ ಯೋಜನೆಗಳನ್ನ ಬಳಸ್ಕೊಂಡು ಕಾಂಗ್ರೆಸ್ ಕೈ ಹಿಡಿಲಿಲ್ವಾ?
ಅದನ್ನ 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 ಅವ್ರನ್ನ ಕೇಳಿದ್ರೆ ಸೂಕ್ತವಾದಂತ ಉತ್ತರ ಸಿಗುತ್ತೆ.
ಮೇಡಮ್, ಈಗ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಯಾವಾಗ ಅವರು ಅಲಂಕರಿಸಬಹುದು ಮುಖ್ಯಮಂತ್ರಿಯಾಗಿ, ಯಾವಾಗ ಒಂದು ಒಂದು ನಿರೀಕ್ಷೆ ಇದೆಯಾ ಮೇಡಮ್?
ನಾನು ಒಂದೇ ಮಾತನ್ನ ಯಾವಾಗಿದ್ರೂ ಹೇಳ್ತೀನಿ, ನಾನು ಪಕ್ಷದ ಸಾಮಾನ್ಯ ಕಾರ್ಯಕರ್ತೆ.
ಓಕೆ.
ಪಕ್ಷ ಏನ್ ಹೇಳುತ್ತೋ ಶಿಸ್ತಿನ ಸಿಪಾಯಿಯಾಗಿ ನಾವು ಕೇಳ್ತೀವಿ. ಅವ್ರು ಇವತ್ತಾಗ್ತಾರೋ ಅವ್ರು ನಾಳೆ ಆಗ್ತಾರೋ ಅದೆಲ್ಲ ಹೈಕಮಾಂಡ್ ಬಿಟ್ಟಿದ್ದು. ಈಗಾಗಲೇ ನಾವು ರಾಜ್ಯದಲ್ಲಿ ಇನ್ನೂರ ಇಪ್ಪತ್ತ್ಮೂರು ಶುರು ಮಾಡಿದ್ವಿ. ಒಂದು ಎಂಟನೇ ತಾರೀಕಿನಿಂದ ಸುಮಾರು ಐದು ಸಾವಿರ ಅಂಗನವಾಡಿಗಳಲ್ಲಿ L K G, U K G ಪ್ರಾರಂಭ.
zoom ಇದೆ.
ಹಾಂ
ಮ್ಯಾಮ್, ಅದಕ್ಕೆ ವಿದ್ಯಾರ್ಹತೆ ಎಸ್ ಎಲ್ ಸಿ ತಗೊಳ್ತೀರಾ ಅಥವಾ ಡಿಗ್ರಿ ಹೋಲ್ಡರ್ಸು ನಮ್ಮ ಇಲಾಖೆಯಲ್ಲಿ ಅಂಗನವಾಡಿ ಟೀಚರ್ ಅಂತ ಕೆಲಸ ಮಾಡುವಂಥವ್ರು ತಮ್ಮ ಹೇಳಲಿಕ್ಕೆ ಬಹಳಷ್ಟು ಅಭಿಮಾನ ಅನಿಸುತ್ತೆ.
ಹಾಂ, ನಾನು ಹತ್ತು ನಿಮಿಷ ಇಲ್ಲಿ ಬಾಲಭವನ. ಒಂದು ಹತ್ತು ನಿಮಿಷ ಇದೆ, ಬಂದ್ಬಿಡ್ತೀನಿ.
ಹದಿನೇಳು ಸಾವಿರ ಮಹಿಳೆಯರು ಡಿಗ್ರಿ ಹೋಲ್ಡರ್ ಇದ್ದಾರೆ ಅಂಗನವಾಡಿ ಟೀಚರ್.
ಹಾಂ, ಬಂದು ಬಂದು ಬಂದು
ಪೋಸ್ಟ್ ಗ್ರಾಜುಯೇಷನ್ನು ಅದರಲ್ಲಿ ನಾಲ್ಕು ಸಾವಿರ ಇದ್ದಾರೆ. ಆ ಹದಿನೇಳು ಸಾವಿರದಲ್ಲಿ ಪೋಸ್ಟ್ ಗ್ರಾಜುಯೇಟ್ ಆದವರು ನಾಲ್ಕು ಸಾವಿರ ಇದ್ದಾರೆ.
ಹೋಗ್ಬೇಕು.
ಸೊ ಆ ಹದಿನೇಳು ಸಾವಿರ ಜನರನ್ನ ತೆಗೆದುಕೊಂಡ್ರೆ ಅದರಲ್ಲಿನೇ ಈಗ ಐದು ಸಾವಿರದಲ್ಲಿ L K G U K G.
ಕೈಯಿಂದ.
Okay, thank you.